Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನ ಜನಸಾಮಾನ್ಯರ ಮೇಲೆ ಸರ್ಕಾರ ಎಳೆದಿರುವಂತಹ ಬರೆ. ಸೊ ಈಗಾಗಲೇ ಎಲ್ಲಾ ರೇಟ್ಗಳು ಕೂಡ ಗಗನಕ್ಕೆ ಹೋಗಿ ಕೂತಿವೆ. ಅದ್ರ ಜೊತೆಗೆ ಗ್ಯಾರಂಟಿಗಳಿಂದಾಗಿ ಸರ್ಕಾರಕ್ಕೇನೆ ಹೊಡೆತ ಬಿದ್ದಿದೆಯಾ ಹಾಗಾದ್ರೆ? ಪೆಟ್ರೋಲು ಮತ್ತೆ ಡೀಸೆಲ್ ಬೆಲೆ ಏರಿಕೆ ಸವಾರರಿಗೆ ಶಾಕ್ ಕೊಟ್ಟಿದ್ದಾರೆ. ಪಂಚ ಗ್ಯಾರಂಟಿಗಳ ವೆಚ್ಚವನ್ನು ಸರಿದೂಗಿಸೋದಕ್ಕೆ ಸರ್ಕಾರ ಜನಸಾಮಾನ್ಯರ ಮೇಲೆ ಬರೆ ಹಾಕ್ತಾ ಇದೆ. ಈಗ 8 ತಿಂಗಳ ಗ್ಯಾರಂಟಿ ವೆಚ್ಚ ನೋಡಿ ಗಾಬರಿ ಆಗೋಯ್ತಾ ಹಾಗಾದ್ರೆ Congress ಗೆ? ರಾಜ್ಯ ಸರ್ಕಾರದ ನಿರೀಕ್ಷೆಗಿಂತ ಹೆಚ್ಚಾಗ್ಬಿಟ್ಟಿದೆ ಈ 5 ಗ್ಯಾರಂಟಿಗಳ ವೆಚ್ಚ. 36,000 ಕೋಟಿ ಆಗಬಹುದು ಈ 5 ಗ್ಯಾರಂಟಿಗಳಿಗೆ ಅಂತ ಹೇಳಿ ಅನ್ಕೊಂಡಿದ್ರು. ಆದ್ರೆ 8 ತಿಂಗಳಿಗೇನೆ ವೆಚ್ಚ ಆಗಿರುವಂಥದ್ದು 40,000 ಕೋಟಿಗೂ ಹೆಚ್ಚು. ಈ ವರ್ಷ 52,000 ಕೋಟಿಗೂ ಹೆಚ್ಚು ಹಣ ಬೇಕಾಗತ್ತೆ ಅಂತ ಹೇಳಿ ನಿರೀಕ್ಷೆಗಳಿವೆ, ಸಾಧ್ಯತೆಗಳಿವೆ. ಸೊ ನಿರಂತರವಾಗಿ ವೆಚ್ಚ ಹೆಚ್ಚಳದಿಂದಾಗಿ ಸರ್ಕಾರಕ್ಕೆ ಟೆನ್ಷನ್ ಕೂಡ ಶುರುವಾಗಿದೆ. ಸೊ ಹಂಗಾಗಿ ಗ್ಯಾರಂಟಿಗಳ ವೆಚ್ಚ ನಿಭಾಯಿಸೋದಕ್ಕೋಸ್ಕರ ಬೆಲೆ ಏರಿಕೆಯ ಬರೆ ಭಾಗ್ಯ ಕೊಟ್ಟಿದ್ದಾರೆ ಈಗ Congress ನವರು. ಗ್ಯಾರಂಟಿಗಳ ಹೊಡೆತಕ್ಕೆ ತತ್ತರಿಸಿ ಹೋಯ್ತಾ ಹಾಗಾದ್ರೆ ರಾಜ್ಯ ಸರ್ಕಾರ? ಯಾಕಂದ್ರೆ ಪೆಟ್ರೋಲ್ನ ದಿಢೀರನ್ 3 ರೂಪಾಯಿ 3.5 ರೂಪಾಯಿ ಇದೆಲ್ಲ ಏರಿಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಂದ್ರೆ ನೀವು ಜನಸಾಮಾನ್ಯರಿಗೆ ಬರೆ ಹಾಕಿ ಜನಸಾಮಾನ್ಯರ ಪಾಕೆಟ್ನಿಂದ ಕಿತ್ಕೊಂಡು ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅನ್ನುವಂಥದ್ದಾಯ್ತು. ಆದರೆ ಮುಂಚೆ ಗೌರ್ಮೆಂಟ್ ಫಾರ್ಮ್ ಆದಾಗ ಮಾತಾಡಿದಂಥ ರೀತಿ ಬೇರೆ ಇತ್ತು. ನಮ್ಮ ಹತ್ರ ದುಡ್ಡಿದೆ, ನಾವು ಹೆಂಗೋ ಮಾಡಿ ಸರಿದೂಗಿಸ್ತೀವಿ, ಹಂಗಂತ ನಾವು ಬೆಲೆ ಏರಿಕೆ ಮಾಡ್ಬಿಡ್ತೀವಿ ಅಥವಾ ಬೇರೆಯವ್ರಿಗೆಲ್ಲ ಬರೆ ಹಾಕ್ತೀವಿ ಅನ್ನೋದಿಲ್ಲ, ನಾವು ಹೆಂಗೋ ಅದನ್ನು ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ರಿ. ಹೆಂಗೋ ಮ್ಯಾನೇಜ್ ಅಂದರೆ ಹಿಂಗ ಮ್ಯಾನೇಜ್ ಮಾಡೋದು ಹಾಗಾದ್ರೆ? ಅವಾಗ್ಲೇ ಕ್ಯಾಲ್ಕುಲೇಷನ್ಸ್ ಇತ್ತಲ್ಲ ನಿಮ್ಮ ಹತ್ರ, 5 ಗ್ಯಾರಂಟಿಗಳಿಗೆ ಎಷ್ಟು ಹಣ ಬೇಕಾಗತ್ತೆ ಅನ್ನುವಂಥದ್ರ ಬಗ್ಗೆ ಕ್ಯಾಲ್ಕುಲೇಷನ್. ಅದು ಹೆಂಗೆ 36,000 ಅನ್ಕೊಂಡಿದ್ವಿ, 52 ಆಗ್ಬಿಟ್ಟಿದೆ ಅಂದರೆ ನಿಮ್ಮ ಕ್ಯಾಲ್ಕುಲೇಷನ್ ಹೆಂಗೆ ತಪ್ಪಿತು ಹಾಗಾದ್ರೆ? ನೀವೆಲ್ಲ ಲೆಕ್ಕಾಚಾರ ಹಾಕಿನೇ ತಾನೇ ಗ್ಯಾರಂಟಿಗಳನ್ನು ಕೊಡ್ಬೋದು ನಾವು, ನಮಗೆ ಬರುವಂಥ ಒಂದು ಹಣ ಎಷ್ಟಿದೆ ನಾವು ಅದನ್ನು ಕ್ರೋಢೀಕರಿಸುವಂಥ ಹಣ ಅದರಲ್ಲಿ ನಾವು ಖರ್ಚು ಮಾಡ್ಬೋದು, ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನೂ ಕೂಡ ಮಾಡಿಕೊಂಡು ನಾವು ಗ್ಯಾರಂಟಿಗೆ ಹಣವನ್ನು ಒದಗಿಸ್ತೀವಿ ಅನ್ನುವಂಥದ್ದನ್ನು ನೀವುಗಳೇ ಹೇಳ್ದಂಥವ್ರು. ಹಾಗಾದ್ರೆ ಎಲ್ಲಿ ಎಡವಿದ್ರಿ, ಎಲ್ಲಿ ಲೆಕ್ಕಾಚಾರ ತಪ್ಪಾಯಿತು? ಬನ್ನಿ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಈಗ ಜಾಯ್ನ್ ಆಗಿದ್ದಾರೆ. ನಿಜಕ್ಕೂ ಪ್ರಸನ್ನ, ಈಗ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತಹ ಒಂದು ರೀತಿ ಯಾರೂ ಕೂಡ ಇದನ್ನ ಒಪ್ಪುವಂಥದ್ದಿಲ್ಲ. ಯಾಕಂದ್ರೆ ಇವರೇ ಹೇಳಿದಿದ್ದು ನಾವು ಗ್ಯಾರಂಟಿನೂ ಸರಿದೂಗಿಸ್ತೀವಿ, ಜನರಿಗೆ ಶಾಕ್ ಕೊಡೋದಿಲ್ಲ, ಜೊತೆಗೆ ಅಭಿವೃದ್ಧಿ ಕೆಲಸಗಳನ್ನೂ ಮಾಡ್ತೀವಿ ಅಂತ ಹೇಳಿ. ಬಟ್ ಈಗ ನಾವು ನೋಡ್ತಾ ಇದೀವಿ ಕರ್ನಾಟಕದಾದ್ಯಂತ ಯಾವ ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇವೆ, ಯಾವ ಮಟ್ಟಕ್ಕೆ ಕೆಲಸಗಳು ಆಗ್ತಾ ಇರುವಂತ ಕೆಲಸ ನಿಂತಿದೆ ಅಂತ ಹೇಳಿ ಮಾತಾಡ್ತೀನಿ ಪ್ರಸನ್ನ. ರಾಜ್ಯದ ಜನರಿಗೆ ಈಗ ಬೆಲೆ ಏರಿಕೆಯ ಶಾಕ್ ಏನ್ ಕೊಟ್ಟಿದೆ ಸರ್ಕಾರ? ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಿಸಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿರುವಂತದ್ದು. 5 ಗ್ಯಾರಂಟಿಗಳ ವೆಚ್ಚಕ್ಕಾಗಿಯೇ ಈ ಸರ್ಕಾರ ಬೆಲೆ ಏರಿಕೆಯ ಬರೆ ಹಾಕಿದೆ ಅನ್ನುವಂಥದ್ದನ್ನ ಸಚಿವರು ಕೂಡ ಮಾತಾಡಿದ್ದಾರೆ. ಈಗ ಪೆಟ್ರೋಲ್ ಮೇಲೆ 3 ರೂಪಾಯಿ, ಡೀಸೆಲ್ ಮೇಲೆ 3.5 ರೂಪಾಯಿ ಹೆಚ್ಚಳ ಮಾಡಿರುವಂಥದ್ದು. ರಿಟೇಲ್ ಸೇಲ್ಸ್ ಟ್ಯಾಕ್ಸ್ ದರವನ್ನ ಸರ್ಕಾರ ಹೆಚ್ಚಿಸಿ ಆದೇಶ ಹೊರಡಿಸಿದೆ. 99.84 ಇದ್ದಂತಹ ಲೀಟರ್ ಪೆಟ್ರೋಲ್ನ ದರ ಈಗ 103 ರೂಪಾಯಿಗೆ, ಶತಕ ದಾಟಿ ಮೇಲೆ ಹೋಯ್ತೀಗ. ಇನ್ನು 85, 93 ಇದ್ದಂತಹ ಡೀಸೆಲ್ ಬೆಲೆ 89ಕ್ಕೆ, ಆಲ್ಮೋಸ್ಟ್ 90 ರೂಪಾಯಿ ಈಗ. ಸೊ ಪೆಟ್ರೋಲ್ ಡೀಸೆಲ್ ದರ ಏರಿಸಿ ಸರ್ಕಾರ ಆದೇಶವನ್ನ ನೀಡಿದೆ, ಶಾಕ್ ಅನ್ನ ಕೊಟ್ಟಿದೆ. ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೇಟ್ ಇದೆ, ಬಟ್ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ 90 ರೂಪಾಯಿ ಡೀಸೆಲ್, 103, 105 ರೂಪಾಯಿ ಪೆಟ್ರೋಲ್ ಬೆಲೆ ಆಗಿದೆ. ಎಸ್ ಪ್ರಸನ್ನ, ನಾನು ಕೇಳ್ತಾ ಇದ್ದೆ, ಸರ್ಕಾರದ ಲೆಕ್ಕಾಚಾರ ಎಲ್ಲಿ ತಪ್ಪಿತು? ಸೊ ತಾನು ತಪ್ಪಿರುವಂತಹ ಒಂದು ಲೆಕ್ಕಾಚಾರದಲ್ಲಿ ಜನಸಾಮಾನ್ಯರಿಗೆ ಯಾಕೆ ಸರ್ಕಾರ ಬರೆ ಹಾಕ್ತಾ ಇದೆ ಪ್ರಸನ್ನ?
ರೆಹಮಾನ್, ಈಗ ಸರ್ಕಾರದ ನಿರ್ಧಾರ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟುವಂತೆ ಮಾಡಿದೆ. ಎರಡು ವಿಚಾರಗಳು ಇಲ್ಲಿ. ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಬೆಲೆ ಏರಿಕೆಯ ಸಮರವನ್ನ ಸಾಧಿಸಿದಂತಹ Congress ಬೆಲೆ ಏರಿಕೆಯನ್ನ ನಾವು ನಿಯಂತ್ರಣ ಮಾಡ್ತೀವಿ ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದಿದೆ ಒಂದು. ಇನ್ನೊಂದು ಕಡೆ ಗ್ಯಾರಂಟಿಗಳ ಮೂಲಕ ನಾವು ಬಡ ಮಧ್ಯಮ ವರ್ಗಕ್ಕೆ ಒಂದಷ್ಟು ಆರ್ಥಿಕ ಚೈತನ್ಯವನ್ನ ಕೊಡ್ತೀವಿ, ಪ್ರತಿ ತಿಂಗಳು ಬಡ ಮಧ್ಯಮ ವರ್ಗಕ್ಕೆ ಸುಮಾರು 6,000 ರಿಂದ 8,000 ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ಕೊಡ್ತೀವಿ ಅನ್ನುವಂಥ ಮಾತನ್ನ ಸರ್ಕಾರ ಹೇಳಿತು. ಆದ್ರೆ ಇದೀಗ ಇದೇ ಅಂಶಗಳು ಇದೀಗ ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೆ ಮುಳುವಾದಂತೆ ಕಂಡು ಬರ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲೆಕ್ಕಾಚಾರ ಹಳಿತಪ್ಪಿದ ರೀತಿಯಲ್ಲಿ ಇದೆ ಮತ್ತು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು 10,000 ಕೋಟಿಗೂ ಹೆಚ್ಚು ಸರ್ಕಾರದಿಂದ ಕೈಯಿಂದ ಭರಿಸಬೇಕಂತ ಅನಿವಾರ್ಯ ಪರಿಸ್ಥಿತಿ ಗ್ಯಾರಂಟಿಗಳ ವಿಚಾರದಲ್ಲಿ ಕಂಡು ಬರ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ರೀತಿಯ ಬೆಲೆ ಏರಿಕೆ ಮಾಡುವಂತಹ ಒಂದು ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ. ಸಹಜವಾಗಿ ಇದು ನೇರವಾದಂತಹ ಪರಿಣಾಮ ಬೀರುವಂತದ್ದು ಬಡ ಮಧ್ಯಮ ವರ್ಗದ ಮೇಲೆ. ಶಾಲಾ ಕಾಲೇಜಿನ ಬಸ್ ರೇಟ್ಗಳಿಂದ ಹಿಡಿದು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಗಿದ ಕಾರಣಕ್ಕೋಸ್ಕರ ಆಟೋ ಚಾರ್ಜ್ ಇಂದ ಹಿಡಿದು ಪ್ರತಿನಿತ್ಯದ ದಿನಸಿ ಸಾಗಾಣಿಕೆಯ ವೆಚ್ಚವೂ ಕೂಡ ಹೆಚ್ಚಾಗುತ್ತೆ. ಸರ್ಕಾರ ಗ್ಯಾರಂಟಿ ಯೋಜನೆಗಳ ವಿಚಾರದಲ್ಲಿ ಸುಮಾರು 40-42 ಸಾವಿರ ಕೋಟಿಯ ಒಳಗೆ ಎಲ್ಲವೂ ಕೂಡ ಪ್ರಕ್ರಿಯೆಗಳು ಮುಗಿದೋಗುತ್ತೆ, ಅದಕ್ಕಿಂತ ಹೆಚ್ಚಿಗೆ ಖರ್ಚಾಗೋದಿಲ್ಲ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಒಂದರಿಂದಲೇ 32,000 ಕೋಟಿಯಷ್ಟು ವೆಚ್ಚವಾಗ್ತಾ ಇದೆ. ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು 10,000 ಕೋಟಿಗೆ ವೆಚ್ಚವಾಗ್ತಾ ಇದೆ. ಉಚಿತ ವಿದ್ಯುತ್ ಅನ್ನ ಕೊಡ್ತಾ ಇರೋದ್ರಿಂದ ಮತ್ತೆ 8,000 ರಿಂದ 10,000 ಕೋಟಿ ವೆಚ್ಚವಾಗ್ತಾ ಇದೆ. ಉಚಿತ ಬಸ್ನಿಂದ ಶಕ್ತಿ ಯೋಜನೆಯಿಂದಂತೂ 7,000 ಕೋಟಿಗಿಂತಲೂ ಹೆಚ್ಚು ವೆಚ್ಚವಾಗ್ತಾ ಇದೆ. ಇದನ್ನ ಸರಿದೂಗಿಸೋದಕ್ಕೆ ಸರ್ಕಾರದ ಕೈಯಲ್ಲಿ ಬೇರೆ ದಾರಿಗಳೇ ಕಂಡು ಬರ್ತಾ ಇಲ್ಲ. ಈ ಕಾರಣಕ್ಕೋಸ್ಕರ ಇದರ ಜೊತೆಗೆ ಶಾಸಕರು ಕೂಡ ಒಂದು ಹೊಸ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ. ನೀವು ಗ್ಯಾರಂಟಿ ಯೋಜನೆಯನ್ನ ಕೊಡ್ತಾ ಇದ್ದೀರಿ, ಆದ್ರೆ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಎಲ್ಲಿದೆ ಅನ್ನುವಂಥ ಪ್ರಶ್ನೆಯನ್ನ ಮುಖ್ಯಮಂತ್ರಿಗಳ ಎದುರು, ಉಪಮುಖ್ಯಮಂತ್ರಿಗಳ ಎದುರು ಶಾಸಕರು ನಿರಂತರವಾಗಿ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ. ಗ್ಯಾರಂಟಿ ಕೊಟ್ಟ ಕಾರಣಕ್ಕೋಸ್ಕರ ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳು ನಿಂತು ಹೋಗ್ತಾ ಇದ್ದಾವೆ.
ಕರೆಕ್ಟ್, ಎಸ್,
ಈ ಎಲ್ಲ ಕಾರಣಕ್ಕೋಸ್ಕರ ಇದೀಗ ಸರ್ಕಾರ ಎಲ್ಲೋ ಒಂದ್ ಕಡೆ ಈ ಮೂಲಕ ಬೇರೆ ದಾರಿಯ ಮೂಲಕ ಹಣ ಸಂಗ್ರಹದ ಕ್ರೋಢೀಕರಣದ ಮಾರ್ಗವನ್ನು ಹುಡುಕಿಕೊಂಡಂತೆ ಕಾಣ್ತಾ ಇದೆ ರೆಹಮಾನ.
ನಿಜ ಪ್ರಸನ್ನ, thank you ತಮ್ಮ ಡೀಟೇಲ್ಸ್ಗೆ. ನಿಜಕ್ಕೂ ಸರ್ಕಾರ ಮಾಡ್ತಾ ಇರುವಂಥದ್ದು ತಪ್ಪು ಅನ್ನುವಂಥದ್ರ ಬಗ್ಗೆ ಈಗ ಜನಸಾಮಾನ್ಯರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಈ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬಗ್ಗೆನೂ ಕೂಡ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
Associate sponsor UltraTech Cement. Co-sponsored by Saptagiri NPS University.